ಮೇಡಮ್, ನೀವೇನು ಬಾಡಿಗೆ ಕಾರಲ್ಲಿ, ನಿಮ್ಮ ಕಾರಲ್ಲಿ?
ಬರೋ ಟೈಮಲ್ಲಿ ಕರೆಕ್ಟಾಗಿ ಅಜಿತ್ ಮತ್ತೆ ಭೂಮಿ ಮನೆ ಹೊರಗಡೆನೆ ನಿಂತಿದ್ರು. ಅವ್ರ ಕಣ್ ತಪ್ಪಿಸಿ ಗೇಟಿಂದ ಆಚೆ ಬಂದು ಕ್ಯಾಬ್ ಬುಕ್ ಮಾಡ್ಕೊಂಡು ಬರೋ ಹಾಗಾಯ್ತು.
ಮೇಡಮ್, ಈ ಲೇಟ್ ನೈಟಲ್ಲಿ ಏನು ವಿಷಯ ಮೇಡಮ್?
ಅಶ್ವಿನಿನ ಮನಸ್ವಿನಿಯಾಗಿ ಆಕ್ಟ್ ಮಾಡೋಕೆ ನಮ್ಮನೆ ಕಳ್ಸಿದ್ದು ನೀನೇ ಅಲ್ವಾ ಭದ್ರ? ಅವಳು ಯಾರು, ಅವಳ ಬ್ಯಾಕ್ಗ್ರೌಂಡ್ ಏನು ಅಂತ ಸ್ವಲ್ಪ ತಿಳ್ಕೊಬೇಕಾಗಿತ್ತು. ಈ ದೇವ್ಯಾನಿ ಯಾರು ಅಂತ ಪಾಪ ಆ ಹುಡುಗಿಗೆ ಇನ್ನೂ ಅರ್ಥ ಆಗಿಲ್ಲ.
ಮತ್ತೆ ಇನ್ನೇನಾಯಿತು ಮೇಡಮ್?
ಏನಿಲ್ಲ, ಸುಮ್ಮನೆ ಹಾಗೆ ಕ್ಯಾಶುವಲ್ ಆಗಿ ಯೋಚನೆ ಮಾಡಿದೆ. ಈಗ ಒಂದು ಡೀಲ್ ಆಗಿಲ್ಲ ಅಂದ್ರೆ ಅದನ್ನ ಅಲ್ಲಿಗೆ ಬಿಟ್ಟು ವಾಪಸ್ ಹೋಗ್ತಾರೆ ಅಲ್ವಾ? ಆದ್ರೆ ಈ ಹುಡುಗಿ ಹೇಗಾದ್ರೂ ಮಾಡಿ ಯಾವ ದಾರಿಯಲ್ಲಾದ್ರೂ ಸರಿ ದೇವರ ಸನ್ನಿಧಿ ಮನೆಗೆ ಸೊಸೆ ಆಗ್ಬೇಕು ಅಂತ ನಮ್ಮನೆಗೆ ಬಂದು ಸೇರ್ಕೊಂಡಿದ್ದಾಳಲ್ಲ, ಅದೇ ಯಾಕೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಅವಳು ಇದೆಲ್ಲ ಮಾಡ್ತಿರೋದು ಆಸ್ತಿ ಆಸೆಗೆ ಅಲ್ಲ ಅನ್ನೋದು ಮಾತ್ರ ನನಗೆ ಚೆನ್ನಾಗಿ ಗೊತ್ತಿದೆ. ಯಾಕೆಂದ್ರೆ ಇನ್ನೂ ಚಿಕ್ಕ ಹುಡುಗಿ, ನೋಡೋಕ್ಕೂ ಚೆನ್ನಾಗಿದ್ದಾಳೆ, ವಯಸ್ಸಿದೆ. ಅವಳು ಮನಸ್ಸು ಮಾಡಿದ್ರೆ ನಮಗಿಂತ ಶ್ರೀಮಂತರ ಮನೆ ಹುಡುಗರೇ ಸಿಗ್ತಾರೆ ಅವಳಿಗೆ. ಆದ್ರೆ ಹುಡುಗಿ ಅದನ್ನೆಲ್ಲ ಬಿಟ್ಟು ನಮ್ಮನೆ ಹುಡುಗರ ಹಿಂದೆನೆ ಯಾಕೆ ಬಿದ್ದಿದ್ದಾಳೆ, ಅದು ನನಗೆ ಗೊತ್ತಾಗ್ಬೇಕು ಅಂದ್ರೆ ಅವಳ ಹಿನ್ನೆಲೆ ಏನು ಅನ್ನೋದು ನನಗೆ ಗೊತ್ತಾಗ್ಬೇಕು. ಅವಳನ್ನ ಕರ್ಕೊಂಡ್ ಬಂದಿದ್ದು ನೀನೇ ಅಲ್ವಾ? ಸತ್ಯ ಏನು ಅನ್ನೋದು ನಿನಗ್ ಚೆನ್ನಾಗಿ ಗೊತ್ತಿದೆ ಅನ್ನೋದು ನನಗ್ ಗೊತ್ತಿದೆ. ನಿಜ ಹೇಳು ಭದ್ರ, ಆ ಅಶ್ವಿನಿ ಯಾರು?
ಮೇಡಮ್, ನೀವೊಳ್ಳೆ ನನ್ನ ಮೇಲೆ ಅನುಮಾನ ಪಡ್ತಾ ಇದ್ದೀರಲ್ಲ ಮೇಡಮ್. ಅವಳ ಬಗ್ಗೆ ನಾನ್ಯಾಕೆ ಮುಚ್ಚಿಡ್ಲಿ ಮೇಡಮ್? ಆ ಹುಡುಗಿನ ನಮ್ಮ ಬಾಂಬೆದಾದ ಪರಿಚಯ ಮಾಡಿಸಿದ್ದು. ತುಂಬ ಇಂಪ್ರೆಸ್ ಆಗಂಗೆ ಮಾತಾಡಿದ್ರು. ನೀವು ಕೇಳಿದ್ದಕ್ಕೂ ಆ ಹುಡುಗಿ ಇರೋದಕ್ಕೂ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾ ಇತ್ತು. ಅದಕ್ಕೆ ನಿಮ್ಮನೆ ಕರೆಸಿದ್ದು. ಅಷ್ಟೇ ಮೇಡಮ್ ನನಗೆ ಗೊತ್ತಿರೋದು, ಬೇರೆ ಏನು ಗೊತ್ತಿಲ್ಲ.
ಓಕೆ, ನಂಬ್ತೀನಿ. ಹಾಗಾದ್ರೆ ನೀನೊಂದು ಕೆಲಸ ಮಾಡು ಭದ್ರ, ಆ ಹುಡುಗಿ ಯಾರು, ಅವಳ ಹಿನ್ನೆಲೆ ಏನು ಅನ್ನೋದನ್ನ ನನಗೋಸ್ಕರ ನೀನು ಪತ್ತೆ ಮಾಡು. ಮೊದಲು ಅವಳು ಯಾಕೆ ದೇವ್ರ ಸನ್ನಿಧಿಗೆ ಸೇರ್ಕೋಬೇಕು ಅಂತ ಆಸೆ ಪಡ್ತಿದ್ದಾಳೆ ಅನ್ನೋ ಸತ್ಯ ಗೊತ್ತಾಗ್ಲಿ, ಆಮೇಲೆ ನೋಡ್ಕೋತೀನಿ.
ಮುಂಜಾನೆ ಮಂಜಲ್ಲಿ ಮುಸ್ಸಂಜೆ ಸಿಹಿ ತಂಪಲ್ಲಿ ಓಲವೇ ನೀನಲ್ಲಿ ಹುಡುಕಾಟ ನಿನಗಿನ್ನೆಲ್ಲಿ. ಓ ಗುರುವೇ, ಹಾ ನಿದ್ದೆ ಚೆನ್ನಾಗಾಯ್ತಾ?
ಏನೋ ಮಗ್ನೆ, ನಾವ್ ಸಿನಿಮಾ ಹಾಕಿದ್ದು ಶಾರದತ್ತೆಗೆ ನೆನಪ್ ಬರ್ಲಿ ಅಂತ. ಆದ್ರೆ ಆ ಸಿನಿಮಾ ನೋಡ್ಕೊಂಡು ಇನ್ಯಾರೋ ಕಳೆದೋಗಿದ್ದಾರೆ ಅಲ್ವೇನೋ ಸತ್ಯ?
ಓ ಹಲೋ, ಏನು ಯಾವ್ದೋ ಲಕ್ಸುರಿ ರೆಸಾರ್ಟ್ ಬಂದು ನೇಚರ್ ಮಧ್ಯೆ ಮಲ್ಗಿರೋ ತರ ಪೋಸ್ಟ್ ಕೊಡ್ತಾ ಇದೀರಲ್ಲ, ಏನು ಇನ್ನ ಇಲ್ಲೇ ಇರೋ ಪ್ಲಾನ್ಸ್ ಇದೆಯಾ ಏನು?
ಅಲ್ಲಪ್ಪ, ಇದನ್ನ ರೆಸಾರ್ಟ್ ಅಂತ ಯಾಕನ್ಬೇಕು? ಇದೊಂದು ಸುಂದರ ವಾತಾವರಣದಲ್ಲಿರುವಂತಹ ಶಯನಗೃಹ, ಅಂದ್ರೆ ಬೆಡ್ರೂಮ್ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ದಿಂಬಿಲ್ಲ, ಆದ್ರೆ ಹೆಂಡತಿಯ ಸುಂದರವಾದ ಮಡಿಲಿದೆ. ಹಾಗಾಗಿ ಶ್ರೀ ವೆಂಕಟೇಶ್ವರ ತರ ತಾವು ಪವಡಿಸಿದಿರಿ, ಇದಕ್ಕಿಂತ ಇನ್ನೇನು ಬೇಕು?
ಪಾಪ ನೀವಿಬ್ರು ಯಾಕೆ ಅವ್ರ ಕಾಲ್ ಎಳಿತಾ ಇದ್ದೀರಾ? ನಿಮಗ್ ಗೊತ್ತಾ, ನಾನ್ ಮದ್ವೆ ಹೊಸದ್ರಲ್ಲಿ ನಮ್ಮ ಮನೆಯವ್ರ ಗದ್ದೆ ಬದಿಲ್ ಮಲ್ಕೊಂಡಿದ್ದಾಗ ಅವ್ರ ತೋಳ್ ಮೇಲೆ ತಲೆ ಇಟ್ಟು ಮಲ್ಕೊತಾ ಇದ್ದೆ ಗೊತ್ತಾ?
ನಮ್ ಪಲ್ಲವಿ ನಾಚಿಕೆ ನೋಡು.
ಮದರ್ ಇಂಡಿಯಾ, ನಿಮ್ದು ಪಾಪ್ಸ್ ಇದು ಈ ತರ ಯಾವ್ದೋ ಒಂದು ಗದ್ದೆ ಮಧ್ಯದಲ್ಲಿ ಲವ್ ಎಪಿಸೋಡ್ ಏನಾದ್ರು ಆಗಿದ್ಯಾ?
ಯಾವಾಗ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ, ಸುಮ್ಮನೆ ನಿಂತ್ಕೊಳ್ಳ ತರ್ಲೆ.
ಏನೋ ಕುತೂಹಲ ಕೇಳ್ತಾ ಇದ್ದಾನೆ, ಯಾಕೆ ಬೈತೀಯಾ?
ಅಜ್ಜಿ, ಹಂಗಾರೆ ನಿಮ್ದು ತಾತಂದು ಏನಾರು ಈ ತರ ಗೂಲು ಗೂಲು ಏನಾರು ನಡೆದಿದ್ಯಾ?
ಏ
ನೋಡಮ್ಮ, ತುಂಬಾ ಅತಿಯಾಗಿ ಮಾತಾಡ್ತಾ ನೀನು, ಸುಮ್ನಿರೋ.
ಏನಪ್ಪ ಅಜಿತ, ಇನ್ನೂ ನಿದ್ದೆ ಬಾಕಿ ಇದೆಯಾ ಅಥವಾ ಮುಂದುವರ್ಸ್ಬೇಕಾ?
ಅಯ್ಯೋ ಸತ್ಯಣ್ಣ, ನಾನು ಶಾರದತ್ತೆ ಭೂಮಿ ಒಟ್ಟಿಗೆ ಸಿನಿಮಾ ನೋಡ್ತಿದ್ವಲ್ಲ, ಶಾರದತ್ತೆಗೆ ನಿದ್ದೆ ಬರಲಿ ಅಂತ ಕಾಯ್ತಿದ್ವಿ. ನೋಡಿದ್ರೆ ನನಗೂ ನಿದ್ದೆ ಬಂದ್ಬಿಟ್ಟಿದೆ, ಭೂಮಿಗೂ ನಿದ್ದೆ ಬಂದ್ಬಿಟ್ಟಿದೆ, ಹಾಗೆ ಇಲ್ಲೇ ಮಲ್ಕೊಂಬಿಟ್ವಿ ಅಲ್ವಾ ಭೂಮಿ?
ಅಷ್ಟೇ ಅಷ್ಟೇ ಸತ್ಯಣ್ಣ.
ಅತ್ತೆ, ಶಾರದಮ್ಮ ನಮ್ ಜೊತೆಲೇ ಇದ್ರಲ್ಲ, ಎಲ್ಲೋದ್ರು?
ಅಯ್ಯೋ ಭೂಮಿ ಭೂಮಿ, ನೀನ್ ಈಗ ತಾನೇ ಎದ್ದಿದ್ಯಾ, ಗಾಬರಿ ಆಗ್ಬೇಡ. ಅಲ್ಲಿ ನೋಡಲ್ಲಿ, ಶಾರದಾ ಅಲ್ಲಿ ಮರದ ಕೆಳಗೆ ನಿಂತಿದ್ದಾಳೆ.
ಅತ್ತೆ, ಶಾರದಮ್ಮ ಅಲ್ಲಿ ಯಾಕೆ ಹೋದ್ರು?
ನನಗ್ ಗೊತ್ತಿಲ್ಲ ಭೂಮಿ, ನಾವೆಲ್ರೂ ಹೋಗಿ ಅವಳನ್ನ ಮಾತಾಡಿಸ್ತಿದೀವಿ, ಅವಳು ನಮ್ ಕಡೆ ತಿರ್ಗೂ ಸಹ ನೋಡ್ತಿಲ್ಲ. ಅಟ್ಲೀಸ್ಟ್ ಕಾಫಿ ಕೊಟ್ರೆ ಅದನ್ನು ಕುಡಿತಾ ಇಲ್ಲ. ಸರಿ ಒಳಗಾದ್ರೂ ಬರ್ತಾಳ ಅನ್ಕೊಂಡ್ರೆ ಒಳಗೂ ಬರ್ತಿಲ್ಲ. ನಮ್ಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಭೂಮಿ.
ನೀವ್ ಚಿಂತೆ ಮಾಡ್ಬೇಡಿ ಅತ್ತೆ, ಒಂದೇ ಒಂದ್ ಕಾಫಿ ತರಕ್ಕಾಗತ್ತಾ?
ಶೋ, ಅಷ್ಟೇ ತಾನೇ, ಈಗ್ಲೇ ತಂದ್ಕೊಡ್ತೀನಿ ಇರು.
ಒಂದ್ ನಿಮಿಷ.
ಅಂದಹಾಗೆ ಅಜಿತ, ಇವನಿಗೇನೋ ಸಾವಿರಾರು ಪ್ರಶ್ನೆಗಳು ಹುಡ್ತಿದೆಯಂತೆ, ಕೇಳ್ತಾನಂತೆ, ಕೇಳು.
ಶಾರದಮ್ಮ,
ಎಲ್ಲ ಎಷ್ಟು ದೊಡ್ಡದಾಗಿ ಬೆಳೆದು ನಿಂತಿದೆ ಅಂತ ನೆನಪು ಮಾಡ್ಕೋ ಶಾರದಾ. ಶಾರದಾ, ಈ ಮರ ನೆನಪಿದ್ಯಾ? ಇದು ಯಾವಾಗ ನೆಟ್ಟಿದ್ದು ಹೇಳು? ನಮ್ಮ ಪುಟ್ಟ ಮನಸ್ವಿನಿ ಹುಟ್ಟಿದ ಸಂಭ್ರಮದಲ್ಲಿ ನೀನೇ ನೆಟ್ಟಿದ್ದು, ನಂಬ್ಕ ಇದೆಯಾ? ಅಲ್ಲಿ ನೋಡು, ಆ ಮರ ನೋಡು, ನಮ್ಮ ಅಜಿತ್ 2ನೇ ವರ್ಷದ ಹುಟ್ಟಹಬ್ಬದ ದಿನ ನೆಟ್ಟಿದ್ದು, ಅದು ನೆನಪಿಲ್ವಾ? ಶಾರದಾ, ಅಲ್ಲಿ ನೋಡು, ಆ ಮರ, ಅದು ನೆನಪಿದ್ಯಾ? ನಮ್ಮಿಬ್ರು ಆನಿವರ್ಸರಿ ದಿನ ನಾವಿಬ್ರು ಸೇರಿ ನೆಟ್ಟಿದ ಮರ ನೆನಪು ಬಂತ ಶಾರದಾ? ಶಾರದಾ, ಓ ಯಾವ ಮರ ಆದ್ರೂ ನೆನಪಿದ್ಯಾ? ಎಷ್ಟು ದೊಡ್ಡದಾಗಿ ಬೆಳೆದು ನಿಂತಿದೆ, ಅದು ಯಾವಾಗ ನೆಟ್ಟಿದೆ ಹೇಳು? ಅಮ್ಮನ ಬರ್ಡೇ ದಿನ. ಜ್ಞಾಪಕ ಮಾಡ್ಕೋ ಶಾರದಾ, ಇಲ್ಲಿರೋ ಗಿಡ ಮರ ಎಲ್ಲ ನೀನೇ ನೆಟ್ಟಿರೋದು, ಜ್ಞಾಪಿಸ್ಕೋ ಶಾರದಾ. ಶಾರದಾ,
ದೊಡ್ಡ ಸಾಹೇಬ್ರೆ.
ಭೂಮಿ, ನಾನು ನೀರು ತಂದ್ಬಿಡ್ತೀನಿ.
ಶಾರದಮ್ಮ, ಶಾರದಮ್ಮ ಏನಾಯ್ತು? ದೊಡ್ಡ ಸಾಹೇಬ್ರೆ ಸ್ವಲ್ಪ ಬೇಗ ಬನ್ನಿ. ಶಾರದಮ್ಮ ಕಣ್ಬಿಡಿ. ಶಾರದಮ್ಮ, ದೊಡ್ಡ ಸಾಹೇಬ್ರೆ.
ದಚ್ಚಿ ಬಾ.
ಮೈದು, ನಂಗೆ ಯಾಕೋ ತುಂಬಾ ಭಯ ಆಗ್ತಿದೆ ಮೈದು.
ಓಕೆ, ಪ್ರಜ್ಞೆ ತಪ್ಪಿದೆ ಮಾವ, ನೀರು ತುಂಬಿಸಿ.
ಶಾರದಮ್ಮ, ಶಾರದಮ್ಮ, ಶಾರದಮ್ಮ.
ಅತ್ತೆ, ಅತ್ತೆ.
ಇಲ್ಲ ಇಲ್ಲ.
ಸಾರಿ ಸಾರಿ, ಅದಕ್ಕೆ ಏನಾಯ್ತು?
ಮೈದು, ಅದು ದೊಡ್ಡ ಸಾಹೇಬ್ರು ಹಳೇದನ್ನೆಲ್ಲ ನೆನ್ಪಿಸೋಕ್ ಪ್ರಯತ್ನ ಪಡ್ತಾ ಇದ್ರು, ಅಷ್ಟ್ರಲ್ಲಿ ಶಾರದಮ್ಮ ತಲೆ ಸುತ್ತ ಬಿದ್ದೋಗ್ಬಿಟ್ರು.
ಮಾವ ಪ್ಲೀಸ್ ಫೋರ್ಸ್ ಮಾಡ್ಬೇಡಿ. 21 ವರ್ಷ ಟ್ರಾಮಾನ ನೀವು ಒಂದೇ ಸೆಕೆಂಡ್ ಅಲ್ಲಿ ಮುರಿತೀನಿ ಆದ್ರೆ ಹೇಗ್ ಸಾಧ್ಯ? ನೋಡಿ ಮಾವ, ಇವಾಗಿರೋ ಅತ್ತೆ ಪರಿಸ್ಥಿತಿಲಿ ನೀವ್ ಹೇಳ್ತಿರೋ ಮೆಮೊರೀಸ್ನ ಅತ್ತೆ ನೆನ್ಪು ಮಾಡ್ಕೊಳಕ್ ಸಾಧ್ಯನೇ ಇಲ್ಲ. ಪ್ಲೀಸ್ ಫೋರ್ಸ್ ಮಾಡ್ಬೇಡಿ, ಇದೆಲ್ಲ ಸರಿ ಹೋಗಕ್ ಟೈಮ್ ಬೇಕು.
ಅದು ಹಾಗಲ್ಲ ನಚಿ, ಹಳೆದೆಲ್ಲ ಸ್ವಲ್ಪ ಬೇಗ ನೆನಪು ಬರ್ಲಿ ಅನ್ನೋ ಆಸೆಯಲ್ಲಿ.
ಮಾವ, ನಿಮ್ಮ ಆಸೆ ನನಗೆ ಅರ್ಥ ಆಗತ್ತೆ, ಆದ್ರೆ ಈಗ ಅತ್ತೆ ಇರೋ ಪರಿಸ್ಥಿತಿಲಿ ಒಬ್ಬ ಡಾಕ್ಟರ್ ಆಗಿ ನನ್ಗೆ ಭಯ ಆಗತ್ತೆ. ನೋಡಿ, ಇವತ್ತು ಹಾಸ್ಪಿಟಲ್ಗೆ ನಾವು ಹೋಗೋಣ, ಅಲ್ಲಿ ಸೀನಿಯರ್ ನ್ಯೂರಾಲಜಿಸ್ಟ್ ಬಂದಿರ್ತಾರೆ, ಅವ್ರಿಗೆ ಅತ್ತೆನ ತೋರ್ಸೋಣ, ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಮಾವ, ನಾನು ನಿಮ್ಗೆ ಹೇಳ್ಬೇಕಾಗಿಲ್ಲ, ಆದ್ರೆ ಮನುಷ್ಯನ ನೆನಪುಗಳು ಮರದ ಬೇರಿದ್ದಂಗೆ ಮಣ್ಣೊಳಗೆ ಆಳವಾಗಿರತ್ತೆ, ಮಳೆ ಬಂದಾಗ ತಾನಾಗ್ ತಾನೇ ಚಿಗುರತ್ತೆ. ಆದ್ರೆ ನಾವಾಗ ನಾವೇ ಅದನ್ನ ಕೆದರ್ಸೋದ್ ಬೇಡ ಪ್ಲೀಸ್.
ದೊಡ್ಡ ಸಾಹೇಬ್ರೆ, ಮೈದು ಹೇಳ್ತಾ ಇರೋದ್ ಸರಿನೇ. ಪಾಪ ಶಾರದಮ್ಮ, ಇನ್ನೊಂದ್ ಸ್ವಲ್ಪ ದಿನ ಹೋಗ್ಲಿ, ಅವ್ರಿಗೆ ನೆನಪು ಬರುತ್ತೇನೋ. ಹ ಶಾರದಮ್ಮ, ನಾವ್ ಒಳಗೋಗೋಣ ಬನ್ನಿ. ನಿಧಾನ ಬನ್ನಿ.
ಆಗುತ್ತೆ ಅನ್ಸುತ್ತೆ. ನನ್ನ ದೃಷ್ಟಿ ಯಾಕೆ ಇವರಿಬ್ರ ಮೇಲೆ ತುಂಬಾ ಜನ ದೃಷ್ಟಿಗಳಿದೆ. ಈ ಎಕ್ಸ್ಟ್ರಾರ್ಡಿನರಿ ಫೋಟೋ ಹಿಂದೆ ಈ ಡಬ್ಬ ಕ್ಯಾಲೆಂಡರ್ ಬೇಕಿತ್ತ? ಈ ಕ್ಯಾಲೆಂಡರ್ ನೋಡ್ತಿದ್ರೆ ನನಗೆ ಮೈಯೆಲ್ಲ ಹೋಗ್ತಾ ಇದೆ, ಎತ್ತಿ ಹಂಗೆ ಬಿಸ್. ನನ್ನ ಈ ಕೋಪನ ಈ ಕ್ಯಾಲೆಂಡರ್ ಮೇಲೆ ತೋರಿಸ್ತಂದ್ರೆ ಒಂದು ನಯ ಪೈಸಾ ಯೂಸ್ ಇಲ್ಲ. ನಾನೀಗ ಮಾಡ್ಬೇಕಾಗಿರೋದೆಲ್ಲ ಭೂಮಿಗೆ ತುಂಬಾ ಖುಷಿ ಕೊಡುವಂಥ ಕೆಲಸ, ನನ್ನ ಮೇಲೆ ಪ್ರೀತಿ ಹುಟ್ಟುವಂಥ ಸಿಚುಯೇಷನ್ಸ್ಗಳನ್ನ ಕ್ರಿಯೇಟ್ ಮಾಡ್ಬೇಕು ನಾನು. ಆಗ್ಲೇ ಈ ಕ್ಯಾಲೆಂಡರ್ ಮೇಲೆ ಅವಳು ಬಂದು ಮಾರ್ಕ್ ಹಾಕೋದನ್ನ ನಿಲ್ಸೋದು. ಈಗ ಈ ಕ್ಯಾಲೆಂಡರ್ನ ಹರಿದು ಬಿಸಾಕಿದ್ರೆ ಯೂಸೇ ಇಲ್ಲ. ಇದೇ ಕ್ಯಾಲೆಂಡರ್ ಜಾಗಕ್ಕೆ ಇನ್ನೊಂದು ಕ್ಯಾಲೆಂಡರ್ ತಗೊಂಬಂದು ಹಾಕಿ ಮಾರ್ಕ್ ಹಾಕ್ತಾಳೆ. ಅದು ತೆಗೆದು ಬಿಸಾಕ್ತು ಅಂದ್ರು ಅವಳ ಮನ್ಸಲ್ಲಿರೋದನ್ನ ತೆಗ್ದಕ್ಕಾಗಲ್ಲ ಅಲ್ವಾ? ಅಪ್ಪ ಕೃಷ್ಣ, ಪ್ರೀತಿ ಹುಟ್ಟೋದಕ್ಕೆ ಕ್ಷಣ ಸಾಕು ಅಂತ ಹೇಳ್ತಾರೆ. ಆದ್ರೆ ನಮ್ಮಿಬ್ರಿಗೆ ಒಂದು ತಿಂಗಳ ಕಾಲ ಇದೆ. ಈ ಒಂದು ತಿಂಗಳಲ್ಲಿ ಭೂಮಿಗೆ ನನ್ನ ಮೇಲೆ ಪ್ರೀತಿ ಹುಟ್ಟೋ ಹಾಗೆ ಮಾಡ್ಬೇಕಾಗಿರೋದು ನಿನ್ ಜವಾಬ್ದಾರಿ. ನೀನ್ ಹಾಗೇನಾದ್ರೂ ಮಾಡ್ಬಿಟ್ರೆ ನೀನ್ ನನಗೆ ಏನ್ ಹೇಳ್ತೀಯೋ ಅದನ್ನೆಲ್ಲ ಮಾಡ್ತೀನಿ. ಈ ತರ ತುಂಬಾ ಜನ ಹೇಳಿ ನಿಂಗೆ ಮೋಸ ಮಾಡಿರೋದು ಉಂಟು ಅನ್ಸುತ್ತೆ, ಬಟ್ ನಾನು ಹಾಗೆಲ್ಲ
ಸಾಹೇಬ್ರೆ, ಏನ್ ಸಾಹೇಬ್ರೆ, ನಮ್ಮಿಬ್ರು ಫೋಟೋನ ಏನು ಫಸ್ಟ್ ಟೈಮ್ ನೋಡೋ ಹಾಗೆ ನೋಡ್ತಾನೇ ಇದ್ದೀರಾ?
ಫಸ್ಟ್ ಟೈಮ್ ನೋಡೋ ಹಾಗ?
ಹಾ,
ಫಸ್ಟ್ ಟೈಮ್ ನೋಡೋ ಹಾಗಲ್ಲ, ಆದ್ರೆ ಆ ಫೋಟೋ ನೋಡಿದಾಗೆಲ್ಲ ಫಸ್ಟ್ ಟೈಮ್ ನೋಡ್ತೀನಿ ಅನ್ನೋ ಫೀಲೇ ಇರುತ್ತೆ. ನಾವಿಬ್ರು ಮೇಡ್ ಫಾರ್ ಈಚ್ ಅದರ್ ಅನ್ನೋ ಹಾಗೆ ಕಾಣ್ತೀವಿ ಅಂತ ಅಪ್ಪ ಅಮ್ಮ ಹೇಳ್ತಿರ್ತಾರೆ.
ಪಾಪ ಸಾಹೇಬ್ರೆ, ಅತ್ತೆ ಮಾವ ಅಜ್ಜಿ ದೊಡ್ಡ ಸಾಹೇಬ್ರು ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ವಲ್ಲ ನಾವ್ ಈ ರೀತಿ ಮದ್ವೆ ಆಗಿದ್ದೀವಿ ಅಂತ. ಅದಕ್ಕೆ ಪಾಪ ಮೇಡ್ ಫಾರ್ ಈಚ್ ಅದರ್, ಒಳ್ಳೆ ಜೋಡಿ, ಇನ್ನೂ ಏನೇನೋ ಹೇಳ್ತಾ ಇರ್ತಾರೆ. ಅಯ್ಯೋ, ನಾನು ಬಂದಿರೋ ವಿಷಯನೇ ಮರ್ತೋದೆ ನೋಡಿ.
ಭೂಮಿ!
ಸಾಹೇಬ್ರೆ, ಅಯ್ಯೋ ಸಾಹೇಬ್ರೆ, ಏನಾಯ್ತು?
ನಚ್ಚಿನ ಕರೆಯುವಂಥದ್ದೇನೂ ಆಗಿಲ್ಲ. I think gastric ಆಗಿತ್ತು ಅನ್ಸುತ್ತೆ, ಅದಕ್ಕೆ ಸ್ವಲ್ಪ ಹಿಡ್ಕೊಂಡಂಗಾಯ್ತು ಅಷ್ಟೆ.
ಸಾಹೇಬ್ರೆ, ನೀವು ಎದೆ ಹಿಡ್ಕೊಂಡು ಭೂಮಿ ಅಂತ ಕರೆದಾಗ ಒಂದು ನಿಮಿಷ ನನಗೆ ನನ್ನ ಹೃದಯನೇ ನಿಂತೋದಾಗಾಯ್ತು ಸಾಹೇಬ್ರೆ.
ಅಂದರೆ ನೀನು ಹೃದಯದಲ್ಲಿ ನಾನಿದ್ದೀನಿ ಅಂತ ಆಯಿತು.
ಸಾಹೇಬ್ರೆ, ನಾನು ಅದಕ್ಕೆ ನಿಮ್ಗೆ ಹೇಳೋದು, ಈ ಗ್ಯಾಸ್ಟ್ರಿಕ್ಗೆಲ್ಲ ಒಂದ್ಸತಿ ಮೈದು ಹತ್ರ ಕೇಳ್ಕೊಂಬಿಡೋಣ ಏನು ಅಂತ. ನೀವು ಇಲ್ಲೇ ಕೂತಿರಿ, ನಾನು ಮೈದು ಹತ್ರ ಏನು ಅಂತ ಕೇಳ್ಕೊಂಡು ಬರ್ತೀನಿ. ಹಾಂ, ಹುಷಾರು.
ಭೂಮಿ, ಶಾರದಾ ಮಲಗಿದ್ಲಾ?
ಹಾಂ ದೊಡ್ಡ ಸಾಹೇಬ್ರೆ, ಈಗಷ್ಟೇ ಮಲಗಿದ್ರು.
ಮಾವ, ಅತ್ತೆಗೆ ಹೈ ಡೋಸೇಜ್ ಮೆಡಿಸಿನ್ ಕೊಟ್ಟಿದ್ದಾರೆ. She'll be in deep sleep.
Nachchi, Sharada reports ನೋಡಿ ನಿಮ್ಮ ಆಸ್ಪತ್ರೆ ಡಾಕ್ಟರ್ ಏನ್ ಹೇಳಿದ್ರು?
ತಲೆಗೆ ಡೀಪ್ ಆಗಿ ಪೆಟ್ಟು ಬಿದ್ದಿರೋದ್ರಿಂದ ಮೆಮೊರಿ
ಗೊತ್ತಾಗ್ಲಿಲ್ಲ. ನಮ್ ಶಾರದಾ ಆದಷ್ಟು ಬೇಗ ಹುಷಾರಾಗ್ಬೇಕು. ಇವರಿಬ್ರು ನಗ್ನಗ್ತಾ ಸಂತೋಷವಾಗಿ ಜೀವನ ಮಾಡ್ಬೇಕು. ನಚ್ಚಿ, ನಿಮ್ಮತ್ತೆನ ಆದಷ್ಟು ಬೇಗ ಹುಷಾರ್ ಮಾಡೋ.
ಅಮ್ಮ, ಇದನ್ನ ನೀ ನಂಗೆ ಎಕ್ಸ್ಪ್ಲಿಸಿಟ್ ಆಗಿ ಬೇರೆ ಹೇಳ್ಬೇಕಾ? ಆಲ್ರೆಡಿ ಮೆಡಿಸಿನ್ಸ್ ಕೊಟ್ಟಿದ್ದೀವಲ್ವಾ? ಬಟ್ ಅದಕ್ಕಿಂತ ಹೆಚ್ಚಾಗಿ ನಾವೆಲ್ಲರೂ ಅತ್ತೆನ ತುಂಬ ಪ್ರೀತಿಯಿಂದ ಮಗುವಿನ ಥರ ನೋಡ್ಕೋಬೇಕು.
ಹಾಗಂತ ನಾವು ಅವ್ರನ್ನ ಜಾಸ್ತಿ ಮಾತಾಡ್ಸೋದಾಗಿರ್ಬೋದು, ಹಳೆ ನೆನಪುಗಳನ್ನ ತರೋದಕ್ಕೆ ಟ್ರೈ ಮಾಡೋದಾಗಿರ್ಬೋದು, ಫೋರ್ಸ್ಫುಲ್ಲಾಗಿ ಮಾಡಬಾರ್ದು.
ಬ್ರೋ ಹೇಳ್ತಿರೋದು ಕರೆಕ್ಟಾಗೇ ಇದೆ. ನಾವೀಗ ಅತ್ತೆಗೆ ಜಾಸ್ತಿ ಸ್ಟ್ರೆಸ್ ಕೊಡಬಾರ್ದು. ಕೊಟ್ಟರೆ ಅವ್ರ ಜೀವಕ್ಕೆ ಅಪಾಯ ಇರುತ್ತೆ.
ನಾನು ಆ ಮರದ ಬಗ್ಗೆ ಕೇಳಿ ತಪ್ಪು ಮಾಡಿಬಿಟ್ಟೆ.
ಮಾವ, ಇದ್ರಲ್ಲಿ ನಿಮ್ದೇನು ತಪ್ಪಿದೆ ಮಾವ? ಅವ್ರಿಗೆ ಏನಾದ್ರು ನೆನಪಾಗುತ್ತಾ ಅಂತ ನೀವು ಪ್ರಯತ್ನ ಪಟ್ರಿ ಅಷ್ಟೇ. ಇಲ್ಲಿ ನಾವು ಒಂದು ಅರ್ಥ ಮಾಡ್ಕೋಬೇಕು, ನಮ್ಮ ಮಾತಿಗೆ ಅವ್ರ ಮೈಂಡ್ ಹೇಗೆ ರಿಯಾಕ್ಟ್ ಮಾಡ್ತಿದೆ ಅನ್ನೋದು ನಮಗೆ ಗೊತ್ತಿಲ್ಲ ಅಲ್ವಾ? ಅವ್ರ ಮನಸ್ಸಲ್ಲಿ ಏನೇನು ರನ್ ಆಗ್ತಿದೆ ಅನ್ನೋದು ನಮ್ಗೆ ಅರ್ಥ ಆಗ್ತಿಲ್ಲ. ಮೇ ಬಿ ಅವ್ರಿಗೆ ಸ್ವಲ್ಪ ಟೈಮ್ ಕೊಡ್ತು ಅಂತ ಹೇಳಿದ್ರೆ ಎಲ್ಲ ಸರಿ ಹೋಗುತ್ತೆ.